ಅಮ್ಮ ಇದ್ಯಾಕಮ್ಮ ಮಕ್ಕ ನಂಗೆ ಉರ್ಸ್ಕೊಂಡಿದ್ಯಾ? ಅಯ್ಯೋ ಏನು ಅಂತ ಹೇಳೋದೆ, ಏನೋ ಮನೆನಾಗ ನೆಮ್ಮದಿನೇ ಇಲ್ಲಪ್ಪ. ಆ ಪೀಡೆ ಬಂದಾಗಿಂದ ಮನೆನಾಗ ಏನು ಮಾಡೋಕ್ಕೂ ನಂಗೆ ಇಂಟ್ರೆಸ್ಟೇ ಇಲ್ಲ. ನೆಮ್ಮದಿಯಾಗಿ ಮನೆನಾಗ ಊಟ ಮಾಡಿ ಮೂರು ದಿನ ಆಯ್ತು ನೋಡು. ಏ ಹೂ ಕಣಮ್ಮ, ಆ ಕೆಲಸದವ್ರು ಇದ್ದಾಗ್ಲನ ಆ ಬಗೆ ಬಗೆ ಕೇಳಿದ್ದೆಲ್ಲ ಮಾಡ್ಕೊಡೋರು, ಇವಳು ಏನು ಮಾಡಲ್ಲ. ಅದಕ್ಕೆ ಹೇಳಿದ್ದೀನಿ, ಒಬ್ಬೊಬ್ರಿಗೆ ಒಂದೊಂದು ತಿಂಡಿ ಹೇಳಿದ್ದೀನಿ, ನೋಡೋಣ ಏನು ಮಾಡ್ತಾಳೆ ಇವತ್ತು. ಹ್ಞೂ ಮಾಡ್ಕೊಡ್ತಾಳಿರು. ನಾನು ಬೋರ್ನ್ವಿಟ ಕೇಳಿದ್ರೆ ಪ್ಲಾಸ್ಕಲ್ಲಿ ಐತೆ ಬಗ್ಸ್ಕೊಂಡು ಕುಡಿ ಅಂದೋಳು, ನಿಂಕಿನ್ ಬಗೆ ಬಗೆ ತಿಂಡಿ ಬೇರೆ ಮಾಡ್ಕೊಡ್ತಾಳೆ. ನೀನು ಮಾಡೋ ಕೆಲಸ ಇದ್ದಲೇ ಕೆಲಸದವ್ರನ್ನ ಓಡಿಸ್ಬಿಟ್ಟೆ. ಹ್ಞೂ ಇಲ್ಲ ಮತ್ತೆ ಇವಳು ಮಾರಾಣಿ ಹಂಗೆ ಕೂರಿಸ್ಬಿಟ್ಟು ಕೆಲ್ಸದವ್ರ ಕೈಲಿ ಸೇವೆ ಮಾಡಿಸ್ತೀನಿರು. ಏ ಹಂಗಂತ ಏನು ದಿನ ಹೋಟ್ಲಲ್ಲಿ ತಿನ್ನೋಕ್ಕಾಗ್ತೈತೇನಮ್ಮ? ಮೊದಲೇ ನಂಗೆ ಹೋಟ್ಲ್ ಫುಡ್ ಅಲರ್ಜಿ ಆಗುತ್ತೆ. ನೀನು ಮಾಡ್ಕೊಡಲ್ಲ, ಅವಳು ಮಾಡ್ಕೊಡಲ್ಲ, ಏ ನಾನೇನು ಮಾಡಲಿ? ಯಾಕೆ ಮಾಡಲ್ಲ ಯಾಕೆ ಮಾಡಲ್ಲ ಅಂತೀನಿ. ಹ್ಞೂ ಮಾಡ್ತಾಳೆ, ಸುಮ್ಮನೆ ಇರು. ಮಾಡಲ್ಲ ಮಾಡಲ್ಲ ಅಂತ ಬಿಟ್ಟರೆ ಮಾಡ್ದೇನೆ ಇದ್ಬಿಡ್ತಾಳೆ. ಮಾಡ್ತಾಳೆ ಅಂತ ಹೇಳಿದ್ರೆ ಮಾಡ್ತಾಳೆ. ಏನಪ್ಪ ಅವಳು ಮಾಡ್ಕೊಟ್ಲು, ನೀನು ತಿಂದೆ. ಥೂ ಏನು ಕರ್ಮನೋ ಏನೋ. ಅಮ್ಮ ಅಣ್ಣ ಬಂದ ಅಣ್ಣ ಬಂದ. ಅಬ್ಬಾ ನಮ್ಮಮ್ಮನ ಎಕ್ಸ್ಪ್ರೆಷನ್ನು ಎಷ್ಟು ಬೇಗ ಚೇಂಜ್ ಆಗೋಯ್ತು.
ಅಮ್ಮ ಏನು ಮಾಡ್ತಿದ್ಯಮ್ಮ?
ಏನಿಲ್ಲ ಮಗನೇ, ಓದಿದ್ದೆ. ಯಾಕೋ ನಿಂತಿದ್ಯಾ, ಕೂತ್ಕೊಳ್ಳೋ.
ನಾನು ನಿನ್ನ ಅಲ್ಲೆಲ್ಲ ಹುಡುಕಿದ್ನಿ, ಕಾಣಿಲ್ಲಲ್ಲ, ಅದಕ್ಕೆ ಬಂದೆ.
ಎಲ್ಲಿಗೆ ಹೋಗ್ತೀನೋ ಮಗನೇ, ಮಹಾಲಕ್ಷ್ಮಿ ಅಂತ ಸೊಸೆ ಇರೋ ಮನೆಯಲ್ಲಿರ್ದೆ. ಹಾ
ಇನ್ನೇನಮ್ಮ, ವಾಣಿ ಮೇಲಿರೋ ಕೋಪ ಇವಾಗ್ಲ ನಾವು ಹೋಯ್ತಾ ಹೆಂಗೆ?
ಅಯ್ಯೋ ಕೋಪನಾ? ಕೋಪ ಅಂತೇನು ಇಲ್ಲ ಮಗನೇ, ನಾನು ಕೇಳ್ದಲೆ ಮದುವೆ ಆದ್ರಲ್ಲ ಅಂತ ಬೇಜಾರು ಒಂದಿತ್ತು ಅಷ್ಟೇ. ಕೋಪ ಗೀಪ ಅಂತ ಏನೂ ಇಲ್ಲ ಬಿಡು ನಂಕ. ಬೊಬ್ಬೊಬ್ಬೊಬ್ಬ ನಮ್ಮ ಅಮ್ಮನ ಆ್ಯಕ್ಟಿಂಗ್ಕ ಅವಾರ್ಡ್ ಕೊಡಬೇಕು. ಅಯ್ಯೋ ಇರ್ತಾರಲ್ಲಪ್ಪ ಸಂಬಂಧಿಕರು, ಫ್ರೆಂಡ್ಸು ಅವರೆಲ್ಲ ಎಲ್ಲಿ ಆಡ್ಕಂತಾರೋ ಅಂತ ಹೇಳ್ಬಿಟ್ಟು ಭಯ ಪಟ್ಬಿಟ್ಟಿದ್ದೆ. ಇನ್ನೇನು ಆಡ್ಕೊಳೋದು, ಇನ್ನೇನು ಆಡ್ಕಂತಾನೆ ಇರ್ತಾರೆ. ಆಡ್ಕೊಳೋರ್ ಮುಂದೆ ತಲೆ ಎತ್ತು ಬಾಳ್ ತೋರಿಸ್ಬೇಕಲ್ಲ. ಅವ್ರು ಆಡ್ಕಂತಾರೆ ಇವ್ರು ಆಡ್ಕಂತಾರೆ ಅಂತ ನಮ್ಮನೆ ನೆಮ್ಮದಿ ಹಾಳು ಮಾಡ್ಕೊಳಕ್ಕಾಗ್ತೈತೇನು? ಅದಕ್ಕೆ ಹುಡುಗಿ ವಾಣಿನ ನಾನು ಸೊಸೆ ಅಂತ ಒಪ್ಕೊಂಬಿಟ್ಟೆ.
ಅಬ್ಬಾ, ಇವಾಗ ನಂಗೆ ಖುಷಿ ಆಯ್ತು ನೋಡಮ್ಮ.
ನಿನ್ನ ಖುಷಿ ಮುಂದೆ ಇನ್ನೇನೈತೆ ಮಗನೇ?
ಹಂಗಾದ್ರೆ ನನ್ನ ಮೇಲೆ ಏನು ಬೇಜಾರಿಲ್ಲಲ್ಲೇನಮ್ಮ ನಿಂಗೆ?
ಇಲ್ಲ ಕಣಪ್ಪ, ನನಗೇನು ಬೇಜಾರಿಲ್ಲ. ನಮ್ಮಮ್ಮನ ಹೊಟ್ಟೆನಲ್ಲಿ ಒಂದು ಲೋಡ್ ಆಗಷ್ಟು ಹೊಟ್ಟೆ ಉರಿ ಐತೆ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಬೆಳಿಗ್ಗೆ ನಾನು ಎದ್ದೊಳಕ್ಕೆ ಮುಂಚೆನೇ ಕಾಪಿ ಕೊಟ್ಟೋಳ ಮಗನೇ. ಹಾಗೇನೆ ಮನೆಯಲ್ಲಿ ಯಾರ್ಯಾರಿಗೆ ಏನೇನು ಇಷ್ಟ ತಿಂಡಿ ಅಡಿಗೆ ಅದು ಇದು ಅದೆಲ್ಲ ಕೇಳ್ಕೊಂಡು ಎಲ್ಲರಿಗೂ ಒಂದೊಂಥರ ತಿಂಡಿ ಮಾಡ್ತೀನಿ ಅಂತ ಹೇಳೋಳೆ ಮಗನೇ.
ಹೌದೇನಮ್ಮ?
ಹ್ಞೂ ಕಣಪ್ಪ, ನನಗೆ ಇಡ್ಲಿ ಸಾರು, ನಿಂಗೆ ಪುರಿ ಸಾಗು, ನಿಮ್ಮ ಅಪ್ಪನಿಗೆ ಮುದ್ದೆ ಬಸ್ಸಾರು, ನಿನ್ನ ತಂಗಿಗೆ ಎಂಥದ್ದು ಎಂಥದ್ದೇ ಅದು ಸ್ಯಾಂಡ್ವಿಚ್ಚು, ಹ್ಞೂ ಸ್ಯಾಂಡ್ವಿಚ್ಚು, ಇದೆಲ್ಲನೂ ನಾನೇ ಮಾಡ್ತೀನತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ನಾನು ಅಡುಗೆ ಮನೆಗೆ ತಲೆ ಹಾಕೋಕ್ಕೂ ಬಿಟ್ಟಿಲ್ಲ ನೋಡು. ಹಂಗೆ ಮಾಡ್ತಾವಳು ನಿನ್ನ ಹೆಂಡ್ತಿ.
ಹೌದೇನಮ್ಮ, ಅವಳಿಗೆ ಅಡುಗೆ ಮಾಡೋಕ್ಕೆ ಬರಲ್ಲಲ್ಲಮ್ಮ.
ಅಯ್ಯೋ ಎಂಥದ್ದು ಫೋನ್ ಐತಲ್ಲಪ್ಪ ಇವಾಗ, ಯೂಟ್ಯೂಬು ಗೀಟೂಬು ಎಲ್ಲ ನೋಡ್ಕೊಂಡು ಮಾಡ್ತೀನಿ ಅಂದ್ಲು. ನಾನೇ ಮಾಡ್ಕೊಡ್ತೀನಿ ಬಿಡೆ ಅಮ್ಮ, ನೀನು ಹೋಗಿ ಮಲ್ಕೋ ಹೋಗು ಅಂತ ಹೇಳ್ದೆ. ಅದಕ್ಕೆ ಅವಳು ಬೇಡ ಕಣತೆ, ನಾನೇ ಮಾಡ್ತೀನಿ, ನಾನೇನು ಸೊಸೆಯಾಗಿ ಬಂದಿರೋದು ಅಂತ ಹೇಳಿದ್ಲು. ಇಂಥ ಸೊಸೆ ಪಡೆಯೋಕ್ಕೆ ನಾನು ಶಾನೆ ಪುಣ್ಯ ಮಾಡಿದ್ದೆ ಬಿಡು ಮಗನೇ.
ಹೆಂಗೋ ಕಣಮ್ಮ, ನೀವಿಬ್ಬರು ಸರಿಯಾದ್ರಲ್ಲ, ನಂಗಷ್ಟೇ ಸಾಕು. ತಡಿ, ಏನು ಮಾಡ್ತಾವಳೆ ನೋಡ್ಕೊಂಬರ್ತೀನಿ.
ಏ ಬೇಡ ಮಗನೇ, ಹ್ಞೂ ನಾನು ನೋಡ್ಕೊಂಡ್ ಬಂದಿದ್ದೀನಿ, ಮಾಡ್ತಾವಳೆ ಬಿಡು.
ಏ ತಡಿಯಮ್ಮ, ನಾನೋಗಿ ನೋಡ್ಕೊಂಬರ್ತೀನಿ ಅದು ಏನು ಮಾಡ್ತಾವಳೆ ಅಂತ.
ಕಿತ್ತೋದ್ ನನ್ನ ಮಗ ಹೆಂಡ್ತಿ ಅಡುಗೆ ಮಾಡ್ತಾಳೆ ಅಂದ ತಕ್ಷಣ ಬರ್ನ ಆರೋಗ್ತಾನೆ. <laughs> ನೀನೇನಕ್ಕೆ ಕಿಸಿತಿದೀಯ? ಯಾವಾಗಿಂದ ನಾನು ನೋಡ್ತಾ ಇದ್ದೀನಿ ಗೊಣ ಗೊಣ ಅಂತ ಇದೀಯಾ. ಅಲ್ಲ ಕಣಮ್ಮ, ಅಣ್ಣನ ಮುಂದೆ ಅದೆಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀಯಮ್ಮ ನೀನು. ಹಾ, ಆ್ಯಕ್ಟಿಂಗ್ ಮಾಡಲೇಬೇಕಮ್ಮ, ಇಲ್ಲಾಂದ್ರೆ ನಿಮ್ಮ ಅಣ್ಣ ಕೈ ತಪ್ಪೋಗ್ತಾರಲ್ಲ. ಹಂಗೆ ಆ್ಯಕ್ಟಿಂಗ್ ಮಾಡಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಇಲ್ಲೇ ಮಟ್ಟ ಕರ್ಕೊಂಬರಕ್ಕಾಗದ ಹೆಂಗೆ? ಇನ್ನ ಹಾಳು ಬಿದ್ದಿರೋ ಮನೆನಾಗೆ ಇರ್ಬೇಕಾಗಿತ್ತು ನಾವು. ನಾನು ಹಿಂಗಿರೋದಕ್ಕೆ ನೀವು ಇವತ್ತು ಹಿಂಗಿರೋದು, ಇಲ್ಲಾಂದ್ರೆ ತಿರ್ಪೆ ತಕೋಗ್ಬೇಕಾಗಿತ್ತು. ಅಲ್ಲ ಕಣಮ್ಮ, ಅಷ್ಟು ಚೆನ್ನಾಗಿ ನೈಸಾಗಿ ಅಣ್ಣನ್ ಕೇಳ್ದಲ್ಲ, ನೀನ್ ಹೆಂಡ್ತಿ ನಾಲ್ಕು ನಾಲ್ಕು ಥರ ಅಡುಗೆ ಮಾಡ್ತಾವಳೆ ಅಂತ. ಅಣ್ಣ ಇವಾಗ ಅಡುಗೆ ಮನೆಗೆ ಹೋದ್ನಲ್ಲ, ಏನನ್ನ ಅತ್ತಿಗೆ ಏನನ್ನ ಹೇಳ್ಬಿಟ್ರೆ ಏನ್ ಮಾಡ್ತೀಯಾ? ಲೇ ಮುಚ್ಚ ಬಾಯಿ, ಅತ್ತಿಗೆ ಅಂತೆ ಅತ್ತಿಗೆ. ಅವಳು ನೀನೊಂದ್ಸಲ ಏನನ್ನ ಅತ್ತಿಗೆ ಅಂದ್ರೆ ನಾನೇ ನೀನು ಸಾಯಿಸ್ಬಿಡ್ತೀನಿ. ಸರಿ ಬಿಡು, ಹ್ಞೂ ನಿನ್ನ ಮಗನ ಹೆಂಡ್ತಿ ನಿನ್ನ ಮಗನ ಹೆಂಡ್ತಿ ಏನನ್ನ ಹೋಗ್ಬಿಟ್ಟು ನಿಮ್ಮಮ್ಮ ನಾಲ್ಕು ನಾಲ್ಕು ಥರ ಅಡುಗೆ ಮಾಡಿ ಹೇಳೋಳೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಏನು ಮಾಡ್ತೀಯಾ? <laughs> ಅವಳು ಹಂಗೆ ಹೇಳಲ್ಲ ಕಣೇ. ಅವಳು ಹಂಗೆ ಹೇಳೋಳೆ ಅಂದರೆ ಅವಳ ಪರಿಣಾಮ ನೆಟ್ಟಗಿರಲ್ಲ ಅಂತ ಅವಳಿಗೆ ಗೊತ್ತು. ಅವಳು ಹಂಗೆ ಹೇಳಲ್ಲ. ಅಕಸ್ಮಾತ್ ಹೇಳಿದ್ಲು ಏನು ಮಾಡ್ತೀಯಾ? ಬಾಯಿ ಮುಚ್ಕೊಂಡು ಕೂತಿರಮ್ಮಿ, ಅವಳು ಹೇಳಲ್ಲ ಹೇಳಲ್ಲ ನಂಗೂ ಗೊತ್ತು. ನಡಿ ಹಂಗಾದ್ರೆ ಹೋಗಿ ನೋಡ್ಕೊಂಬರ್ತೀನಿ. ಹೋಗು ನೋಡ್ಕೊಂಬರೋಗು. ಎಂಥದ್ದು ಮಾಡೋದು ಏನೋ, ಏನು ಮಾಡೋಕ್ಕೂ ಗೊತ್ತಾಗ್ತಾ ಇಲ್ಲ. ನನ್ನ ಫೋನ್ ಬೇರೆ ನೋ ಡಿಸ್ಪ್ಲೇ ಹೋಗೈತೆ. ಹಿಂಗೆ ಇವ್ನ ಫೋನ್ ಆದ್ರೂ ತಗೋಣ ಅಂದ್ರೆ ಬೆಳಗ್ಗೆ ಎದ್ದೋಗಿರೋ ಅಡ್ರೆಸ್ಗೆಲ್ಲ ಎಲ್ಲೋದ್ನ ಏನೋ.
ವಾಣಿ,
ಅಪ್ಪ ಬಂದ ಅನ್ಸುತ್ತೆ. ಅಲ್ಲ, ನೀನು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲೋಗ್ಬಿಟ್ಟಿದ್ದೆ ಅಂತ.
ಯಾಕೆ ಏನಾಯಿತು?
ಅಲ್ಲ, ಅಡುಗೆ ಮಾಡಬೇಕು, ನನ್ನ ಫೋನ್ ಡಿಸ್ಪ್ಲೇ ಬೇರೆ ಹೋಗೈತೆ. ನಿನ್ನ ಫೋನ್ ಆದರೂ ತಗೊಂಡು ಮಾಡೋಣ ಅಂದರೆ ನಿನ್ನ ಅಡ್ರೆಸ್ಗೆ ಇಲ್ಲ. ಅಟ್ಲೀಸ್ಟ್ ಫೋನ್ ಆದರೂ ಇಟ್ಟೋಗ್ಬೇಕು ತಾನೆ.
ಅಯ್ಯೋ ನನ್ನ ಚಿನ್ನ, ನಮ್ಮ ಮನೆಗೆ ಎಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟೆ ನೀನು. ಹಾಂ, ನಮ್ಮಮ್ಮ ಹೇಳ್ತಾರೆ ನಾನು ಇಂಥ ಸೊಸಿನ ಪಡೆಯೋಕೆ ಪುಣ್ಯ ಮಾಡಿದ್ದೆ, ಬೇಡ ಬೇಡ ಅಂದರೂ ನಾಲ್ಕು ಥರ ಅಡುಗೆ ಮಾಡೋಕೆ ಹೋಗೋಳೆ ನೀನು ಹೆಂಡ್ತಿ ಅಂತ ಹೇಳ್ತಾರಲ್ಲ, ನಂಗೆ ಎಷ್ಟು ಖುಷಿ ಆಯಿತು ಗೊತ್ತೇನೋ.
ಏನೋ ಹಿಂಗಂದ್ರ ನಿಮ್ಮಮ್ಮ?
ಹ್ಞೂ ಕಣೆ, ಬೆಳಿಗ್ಗೆ ನಮ್ಮಮ್ಮ ಎದ್ದೇಳೋಕೆ ಮುಂಚೆನೇ ಹೋಗಿ ಕಾಪಿ ತಗೊಂಡೋಗಿ ಕೊಟ್ಟಂತೆ. ಇಂಥ ಸೊಸೆ ಪಡೆಯೋಕೆ ಪುಣ್ಯ ಮಾಡಿದ್ದೆ ಮಗನೇ, ಇಂಥ ಸೊಸೆನ ಬೇಡ ಬೇಡ ಅಂತಿದ್ದೆ ಅಂತ ಭಾರಿ ನೊಂದ್ಕೊಂಬಿಟ್ಟವ್ರು ನಮ್ಮಮ್ಮ.
ಓಹೋ ಪರವಾಗಿಲ್ಲ, ನಮ್ಮತ್ತೆ ಚೆನ್ನಾಗೇ ನಾಟಕ ಆಡ್ತವ್ರೆ.
ವಾಣಿ, ಇಷ್ಟು ಬೇಗ ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ತೀಯ ಅಂತ ಅನ್ಕೊಂಡಿರಲಿಲ್ಲ ವಾಣಿ.
ಹ್ಞೂ ಸರಿ ಕಣಪ್ಪ, ಅಡ್ಜಸ್ಟು ಹಾಕ್ತೀನಿ ಬಿಡು. ಸರಿ, ನಂಗೆ ಮೊದಲು ನಿನ್ನ ಫೋನ್ ಕೊಡು, ನಾನು ಬೇಗ ಅಡುಗೆ ಮಾಡಬೇಕು. ಅದು ಆಕಾಶ್, ನಾನು ನನ್ನ ಹತ್ರ ಏನೋ ಹೇಳ್ಬೇಕಾಗಿತ್ತು ಕಣೋ.
ಅಯ್ಯೋ, ನೀನು ಏನು ಹೇಳ್ತೀಯ ಅಂತ ನಂಗೆ ಗೊತ್ತು ಬಿಡು.
ಏನು ಗೊತ್ತಿರೋದು ನಿಂಗೆ?
ಓ, ನಿಮ್ಮ ಅಮ್ಮ ನನಗೆ ಅಡ್ಜಸ್ಟ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಇವಾಗ ಇಷ್ಟೊಂದು ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ ಅಂತ ಗೊತ್ತಿರಲಿಲ್ಲ. ನಾನು ನಿಮ್ಮ ಮನೆಗೆ ಬರೋಕ್ಕೆ ಪುಣ್ಯ ಮಾಡಿದ್ದೆ. ಓ ಗೊತ್ತು ಬಿಡು, ನಿನ್ನ ಭಾಷೆ ನಂಗೆ ಗೊತ್ತಿಲ್ವೇನು?
ಅದು ಹಂಗಲ್ಲ ಕಣೋ.
ಏ ಸುಮ್ಮನೆ ಇರೇ. ಹ್ಞೂ, ನನಗಂತೂ ಇವತ್ತು ಎಷ್ಟು ಖುಷಿ ಆಗ್ತೈತೆ ಗೊತ್ತೇನೋ.
ಓಹೋ ಹೋ ಹೇಳಕ್ಕೆ ಹೋಗ್ತಾವಳೆ ಅದು ನಿಮ್ಮ ಅಮ್ಮ.
ಹ್ಞೂ ಕಣೇ, ನಮ್ಮ ಅಮ್ಮನೇ ಹೇಳಿದ್ದು, ನನ್ನ ಸೊಸೆ ಇವತ್ತು ಬಗೆ ಬಗೆ ಅಡುಗೆ ಮಾಡ್ತಾವಳೆ ಅಂತ, ಬೇಗ ಬೇಗ ಮಾಡಿ ಹೊಟ್ಟೆ ಹಸಿತೈತೆ.
ಏ ಮಾಡಕ್ ಬರಲ್ಲ ಅಂತ ನಿಂಗೂ ಗೊತ್ತು ತಾನೇ?
ಮಾಡೋಕ್ಕೆ ಬರಲ್ಲ ಅಂತ ನನಗೂ ಗೊತ್ತು ನಿಂಗೂ ಗೊತ್ತು. ಏನೋ ಮೊಬೈಲ್ ಗಿಬೈಲ್ ನೋಡ್ಕೊಂಡು ಮಾಡ್ತೀನಿ ಅಂದಲ್ಲ, ಇವಾಗ ಮೊಬೈಲ್ ಬೇರೆ ಕೇಳ್ದಲ್ಲ, ಮಾಡು ಬೇಗ. ನಮ್ಮ ಮನೆಯಲ್ಲಿ ಒಂಬತ್ತು ಗಂಟೆ ಕರೆಕ್ಟಾಗಿ ತಿಂಡಿ ರೆಡಿ ಇರಬೇಕು, ಬೇಗ ಬೇಗ ಮಾಡು. ನಾನು ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತೀನಿ. ಮೊಬೈಲ್ ನೋಡು, ಅಲ್ಲಿ ಇಟ್ಟಿದ್ದೀನಿ ತಗೋ.
ಓಹೋ ಹೋ, ಪರವಾಗಿಲ್ಲ, ನಮ್ಮತ್ತೆ ಚೆನ್ನಾಗಿ ಬ್ರೈನ್ ವಾಶ್ ಮಾಡೋರು ನನಗೆ. ಎಲ್ಲಿ ನಾನು ಅವ್ನಿಗೆ ದೂರ ಹೇಳ್ಬಿಡ್ತೀನೋ ಅಂತ ಹೇಳ್ಬಿಟ್ಟು ಅವನ ಮುಂದೆ ಒಳ್ಳೆಯವರಾಗಕ್ಕೆ ಎಲ್ಲ ತಲೆ ತುಂಬ ಕಳಿಸ್ಬಿಟ್ಟವ್ರೆ. ಏನು ಕರ್ಮನೋ ಏನೋ, ನನಗೆ ಬೇರೆ ಒಂದು ಬಂದರೆ ಒಂದು ಬರಲ್ಲ, ಏನು ಮಾಡಿ ಸಾಯೋದೋ ಏನೋ ಗೊತ್ತಿಲ್ಲ. ಅಮ್ಮ ಅಮ್ಮ, ಅವಳು ಅಣ್ಣನ ಹತ್ರ ಚಾಡಿ ಹೇಳಕ್ ಹೋಗ್ತಾವಳ ಕಣಮ್ಮ. ಹೌದೇನೆ? ಹ್ಞೂ ಕಣಮ್ಮ, ಬಾರಮ್ಮ, ಒಂಚೂರು ವಿಚಾರಿಸ್ಕೊಳಣ. ಸರಿ ಸರಿ ನಡಿ. ಏನೇ ಅಡುಗೆ ತಿಂಡಿ ಎಲ್ಲ ರೆಡಿ ಆಯ್ತೇನೆ? ಅದು ಅತ್ತೆ, ನನಗೇನು ಮಾಡೋಕ್ಕೆ ಬರಲಿಲ್ಲ, ನನ್ನ ಮೊಬೈಲ್ ಡಿಸ್ಪ್ಲೇ ಬೇರೆ ಹೋಗಿತ್ತಾ, ಅದಕ್ಕೆ ಇವ್ರು ಬರಲಿ ಅಂತ ಕಾಯ್ಕೊಂಡು ಕೂತಿದ್ದೆ ಅತ್ತೆ. ಇವಾಗ ಬಂದ್ರಲ್ಲ, ಫೋನ್ ಕೊಟ್ಟವ್ರೆ, ಬೇಗ ಬೇಗ ಮಾಡಿಬಿಡ್ತೀನಿ ನೋಡ್ಕೊಂಡು. ಎಂಟು ಕಾಲು ಆಗೈತೆ. ಹಾಂ, ನಮ್ಮ ಮನೆಯಲ್ಲಿ ಒಂಬತ್ತು ಗಂಟೆಗೆಲ್ಲ ತಿಂಡಿ ರೆಡಿ ಇರಬೇಕು. ಇನ್ನು ನಿನ್ನ ಮೊಬೈಲ್ ನೋಡ್ಕೊಂಡು ಮಾಡಿ ದಬಾಕದು ಯಾವಾಗ ಹೇಳು? ಅದು ಅತ್ತೆ, ನಂಗೆ ಅಡುಗೆ ಮಾಡೋಕ್ಕೆ ಬರೋದಿಲ್ಲ. ಮನೇಲೂ ಅಷ್ಟೇ, ಏನಾದರೂ ಮಾಡೋದಾದರೆ ಅಮ್ಮ ಹೇಳ್ಕೊಡೋರು, ಇಲ್ಲಾಂದರೆ ಮೊಬೈಲ್ ನೋಡ್ಕೊಂಡು ಮಾಡ್ತಾಯಿದ್ದೆ. ಓಹೋ ಹೋ ಹೋ, ಹಂಗಾದ್ರೆ ನನ್ನ ಮಗನ ಲವ್ ಮಾಡೋದನ್ನ ನಿಂಗೆ ನಿಮ್ಮ ಅಮ್ಮನೇ ಹೇಳ್ಕೊಟ್ರೆ ಇಲ್ಲ ಮೊಬೈಲಲ್ಲಿ ನೋಡ್ಕೊಳ್ತೀಯಾ? ಅದು ಯಾಕತ್ತೆ ನಾನು ಕಂಡ್ರೆ ಹಿಂಗೆ ಆಡ್ತೀರಾ ನೀವು? ನೋಡು, ನಾನು ಕಾಲೇಜ್ಗೆ ಹೋಗೋಷ್ಟೊತ್ತಿಗೆ ನಂಗೆ ತಿಂಡಿ ರೆಡಿ ಆಗಿರಬೇಕು. ನಂಗೆ ವೆಜಿಟೇಬಲ್ ಸ್ಯಾಂಡ್ವಿಚ್ ಬೇಕು, ವಿತ್ ಆಮ್ಲೆಟ್ ಬೇಕು. ನಾನು ಹೋಗಿ ರೆಡಿ ಆಗಿ ಬರ್ತೀನಿ. ಅಷ್ಟೊತ್ತಿಗೆ ನೀನು ಮಾಡಿಲ್ಲ ಅಂದರೆ ಆಮೇಲೆ ಕತೆ ನೆಟ್ಟಗಿರಲ್ಲ ನೋಡು. ಅಲ್ಲ ಕಣಮ್ಮ, ಬೆಳಗ್ಗೆಯಿಂದ ನೀನು ಎದ್ದು ಓಡಾಡ್ತಾನೆ ಇದೀಯ ತಾನೆ, ನಿಂಗೇನು ಬೇಕೋ ಅದು ನೀನೇ ಮಾಡ್ಕೊಂಬತ್ತಾನೆ. ಅಯ್ಯೋ ಅಯ್ಯೋ ಅಯ್ಯೋ, ಹಾಳಾದ್ ನೋಡಿ, ನನ್ನ ಮಗಳಿಗೆ ತಿರುಗ್ಸೇಳಂಗ ಅದೇನು ನೀನು? ನನ್ನ ಮಗಳು ಈ ಮನೆ ಮಹಾಲಕ್ಷ್ಮಿ, ಅವಳು ಏನು ಕೇಳ್ತಲ್ಲ ಅದನ್ನ ಮಾಡ್ಕೊಡೋದು ನಿನ್ನ ಕೆಲಸ. ನನಗೆ ಬರಲ್ಲ ಅತ್ತೆ ಮಾಡೋಕ್ಕೆ. ಬರಲ್ಲ ಅಂದರೆ ಕಲ್ತ್ಕೊಂಡು ಮಾಡಿ. ಹಂಗಾದ್ರೆ ಲವ್ ಮಾಡೋದನ್ನು ಊಟದಾಗಿಂದಾನೇ ಕಲ್ತಿದ್ದೇನು? ನೋಡಿ ಅತ್ತೆ, ನೀವು ಈ ಥರ ಎಲ್ಲ ಮಾ ಚುಚ್ಚಿ ಚುಚ್ಚಿ ಮಾತಾಡಿದ್ರೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ಅಷ್ಟೇ. ಅಯ್ಯೋ, ಧಾರಾಳವಾಗಿ ಹೋಗಿ, ನೀನು ಓಡಿಸ್ಬೇಕು ಅಂತ ತಾನೇ ನಾವು ಇಷ್ಟೆಲ್ಲ ಮಾಡ್ತಾ ಇರೋದು. ಮತ್ತು ನಿಮ್ಮ ಮಗನ ಮುಂದೆ ಯಾಕೆ ನಾಟಕ ಮಾಡ್ತೀರಾ? ನಾಟಕ ಗೀಟಕ ಅಂದರೆ ಎತ್ ಕ್ಯಾಪಿ ಕೊಟ್ಬಿಡ್ತೀನಿ. ಇನ್ನು ಅರ್ಧ ಗಂಟೆ ಬಿಟ್ಕೊಂಡ್ ಬರ್ತೀನಿ, ಅಷ್ಟೊತ್ತಿಗೆಲ್ಲ ಅಡುಗೆ ರೆಡಿ ಇರಬೇಕು. ಇಲ್ಲ ಅಂದರೆ ಗೊತ್ತಲ್ಲ, ನಿಮ್ಮ ಅಮ್ಮನಿಗೆ ಡೈರೆಕ್ಟ್ ಫೋನ್ ಮಾಡೋದು. ನಡಿ ಮಗಳೇ, ಕಾಲೇಜಿಗೆ ರೆಡಿಯಾಗಿ ನಡಿ ನೀನು. ಅಯ್ಯೋ ಶಿವನೇ, ಏನಪ್ಪ ಮಾಡಲಿ? ನಮ್ಮ ಅಮ್ಮನ ಫೋನ್ ಮಾಡಿದ್ರೆ ನಿಂಗೊಂದು ಅಡುಗೆ ಮಾಡೋಕ್ಕಾಗಲ್ವಾ ಅಂತ ನಮ್ಮ ಅಮ್ಮನೇ ಬೈತಾರೆ. ನಾನು ಏನು ಮಾಡಲಿ? ಇವ್ರು ನೋಡಿದ್ರೆ ನಾಲ್ಕು ನಾಲ್ಕು ತಿಂಡಿ ಕೇಳ್ತಾರೆ. ನಾನು ಏನು ಮಾಡಲ್ಲ, ಯಾವುದಾದ್ರೂ ಒಂದು ಥರದ ತಿಂಡಿ ಮಾಡಿ ಇಡ್ತೀನಿ ಅಷ್ಟೇ.